ಏಳನೇ ತರಗತಿಯ ಸಿರಿ ಕನ್ನಡ ಪೂರಕ ಪಾಠ ಸಾಮಾಜಿಕ ಕಳಕಳಿಯ ಮೊದಲ ಶಿಕ್ಷಕಿ ಅಭ್ಯಾಸ ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಪುಸ್ತಕದ ಹಾಳೆಗಳನ್ನು ತಿರುವಿ ಹಾಕುತ್ತಿದ್ದ ಸಾವಿತ್ರಿಬಾಯಿಗೆ ತಂದೆ ಏನು ಹೇಳಿದರು? ಉತ್ತರ: ಪುಸ್ತಕದ ಹಾಳೆಗಳನ್ನು ತಿರುವಿ ಹಾಕುತ್ತಿದ್ದ ಸಾವಿತ್ರಿಬಾಯಿಗೆ ತಂದೆ, ಶಿಕ್ಷಣದ ಅಧಿಕಾರವು ಕೇವಲ ಉಚ್ಚ ಜಾತಿಯ ಪುರುಷರಿಗಷ್ಟೇ ಇದೆ, ದಲಿತರು ಮತ್ತು ಮಹಿಳೆಯರು ಶಿಕ್ಷಣ ಪಡೆಯುವುದು ಪಾಪವಾಗಿದೆ ಎಂದರು. ಪ್ರಶ್ನೆ 2: ಸಾವಿತ್ರಿಯ ಪ್ರಥಮ ಶಿಕ್ಷಣ ಎಲ್ಲಿ ನಡೆಯಿತು? ಉತ್ತರ: ಸಾವಿತ್ರಿಯ ಪ್ರಥಮ ಶಿಕ್ಷಣ ಅವರ ಹೊಲದ ಒಂದು ಮಾವಿನ ಮರದ ಕೆಳಗೆ ನಡೆಯಿತು. 3. ಜ್ಯೋತಿಬಾ ಸಾವಿತ್ರಿಗೆ ಏನೇನು ವಿಷಯಗಳನ್ನು ಕಲಿಸಿದರು? ಉತ್ತರ: ಜ್ಯೋತಿಬಾ ಸಾವಿತ್ರಿಗೆ ಭಾಷೆ, ಗಣಿತ ಮತ್ತು ಸಾಮಾನ್ಯ ಜ್ಞಾನದ ವಿಷಯಗಳನ್ನು ಕಲಿಸಿದರು. ಪ್ರಶ್ನೆ 4: ಸಾವಿತ್ರಿಬಾಯಿಯವರು ಉಪೇಕ್ಷಿತ ವರ್ಗದ ಮಕ್ಕಳನ್ನು ಶಾಲೆಗೆ ಸೇರುವಂತೆ ಹೇಗೆ ಪ್ರೋತ್ಸಾಹಿಸಿದರು? ಉತ್ತರ: ಸಾವಿತ್ರಿಬಾಯಿಯವರು ಉಪೇಕ್ಷಿತ ವರ್ಗದ ಮಕ್ಕಳನ್ನು ಶಾಲೆಗೆ ಸೇರುವಂತೆ ಮಾಡಲು ಅವರ ವಸತಿ ಕ್ಷೇತ್ರಗಳಿಗೆ ಭೇಟಿ ಇತ್ತು ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸುವಂತೆ ತನ್ನ ಭಾಷಣಗಳಿಂದ ಪ್ರೇರೇಪಿಸಿದರು. ಪ್ರಶ್ನೆ 5: ಸಾವಿತ್ರಿಬಾಯಿಯವರು ಸಮಾಜಕ್ಕೆ ಹಾಕಿಕೊಟ್ಟ ಮೇಲ್ಪಂಕ್ತಿ ಯಾವುದು? ಉತ್ತರ: ವಿಧವೆ ಕಾಶಿಬಾಯಿಯ ಆತ್ಮಹತ್ಯೆ ತಡೆದು ಅವಳ ಹೆರಿಗೆ ವ್ಯವಸ್ಥೆ ಮಾಡಿ ಅವಳ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಪೋಷಣೆ ಮಾಡಿದುದೇ ಸಾವಿತ್ರಿಬಾಯಿಯವರು ಸಮಾಜಕ್ಕೆ ಹಾಕಿಕೊಟ್ಟ ಮೇಲ್ಪಂಕ್ತಿ. ಆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಸಾವಿತ್ರಿಯ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗಿತ್ತು? ಉತ್ತರ: ಸಾವಿತ್ರಿಯ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಮಹಿಳೆಯರು ಶಿಕ್ಷಣ ಪಡೆಯುವುದು ಒಂದು ಪಾಪವೆಂದು ನಂಬಲಾಗಿತ್ತು. ಬಾಲ್ಯ ವಿವಾಹ, ಸತಿ ಪದ್ಧತಿಗಳು ಮಹಿಳೆಯರ ಸ್ಥಿತಿಯನ್ನು ಶೋಚನೀಯ ಆಗಿಸಿದ್ದವು. ಪ್ರಶ್ನೆ 2: ಸಮಾಜದ ಹಠವಾದಿಗಳು ಸಾವಿತ್ರಿಬಾಯಿಯನ್ನು ಹೇಗೆ ವಿರೋಧಿಸಿದರು? ಉತ್ತರ: ಸಾವಿತ್ರಿಬಾಯಿಯ ಸುಧಾರಣಾ ಕಾರ್ಯಗಳಿಂದ ಸಮಾಜದ ಹಠವಾದಿಗಳು ಕೆರಳಿ ಆಕೆಯ ಕೆಲಸ ಕಾರ್ಯಗಳನ್ನೂ ಆಕೆಯನ್ನು ವಿರೋಧಿಸತೊಡಗಿದರು. ಆಕೆಯ ಬಗ್ಗೆ ವ್ಯಂಗ್ಯ ಚುಚ್ಚುಮಾತುಗಳನ್ನು ಆಡುತ್ತಾ ಅವಳ ಕಡೆ ಕಲ್ಲು ಸಗಣಿ ಎಸೆದರು. ಜ್ಯೋತಿಬಾ ಅವರ ತಂದೆಯ ಕಿವಿಯೂದತೊಡಗಿದರು. ಇದರಿಂದಾಗಿ ಅವರು ಜ್ಯೋತಿಬಾ ಹಾಗೂ ಸಾವಿತ್ರಿಬಾಯಿಯನ್ನು ಮನೆಯಿಂದ ಹೊರಹಾಕಿದರು. ಪ್ರಶ್ನೆ 3: ಸಮಾಜದ ಕೆಳವರ್ಗಗಳ ಮಕ್ಕಳನ್ನು ಶಾಲೆಗೆ ಸೇರಿಸಲು ಸಾವಿತ್ರಿಬಾಯಿಯವರು ಹೇಗೆ ಶ್ರಮಿಸಿದರು? ಉತ್ತರ: ಸಮಾಜದ ಕೆಳವರ್ಗಗಳ ಮಕ್ಕಳನ್ನು ಶಾಲೆಗೆ ಸೇರಿಸಲು ಅವರು ವಾಸವಿದ್ದ ಪ್ರದೇಶಕ್ಕೆ ಭೇಟಿ ಇತ್ತು ಅವರು ಶಾಲೆಗೆ ಬರುವಂತೆ ಅವರ ಪಾಲಕರನ್ನು ಭಾಷಣಗಳಿಂದ ಸಾವಿತ್ರಿಬಾಯಿ ಪ್ರೇರೇಪಿಸಿದಳು. ಪತಿಯೊಡನೆ ಸೇರಿ ಪುಣೆಯ ಸಮೀಪ 18 ವಿದ್ಯಾಲಯಗಳನ್ನು ನಡೆಸತೊಡಗಿದಳು. ಅವರು ಸ್ಥಾಪಿಸಿದ ಸತ್ಯಶೋಧನ ಸಮಾಜದ ವಿದ್ಯಾರ್ಥಿ ನಿಲಯದಲ್ಲಿ ಸಹಸ್ರಾರು ಮಕ್ಕಳಿಗೆ ಆಶ್ರಯ ನೀಡಿದರು.
ಪ್ರಶ್ನೆ 4. ವಿಧವೆಯರ ಪರವಾಗಿ ಸಾವಿತ್ರಿಬಾಯಿಯವರು ಹೋರಾಡಿದ ಬಗೆಯನ್ನು ವಿವರಿಸಿ. ಉತ್ತರ: 1873ರಲ್ಲಿ ಫುಲೆ ದಂಪತಿಗಳು ಸತ್ಯ ಶೋಧನ ಸಮಾಜವನ್ನು ಸ್ಥಾಪಿಸಿ ಅದರ ಮೂಲಕ ವಿಧವಾ ವಿವಾಹದ ಪರಂಪರೆಯನ್ನು ಆರಂಭಿಸಿದರು. ಈ ಸಂಸ್ಥೆಯಿಂದ ಮೊದಲ ವಿಧವಾ ವಿವಾಹವನ್ನು ಡಿಸೆಂಬರ್ 5, 1873ರಲ್ಲಿ ಮಾಡಲಾಯಿತು. ಸಾವಿತ್ರಿಬಾಯಿ ವಿಧವೆಯರ ಕೇಶಮುಂಡನ ಮಾಡದಂತೆ ಕ್ಷೌರಿಕರ ಮನವೊಲಿಸಿದಳು. ಹೀಗೆ ವಿಧವೆಯರ ಬಾಳಿಗೊಂದು ಬೆಳಕಾದಳು.